ಇದುವರೆಗೂ ಯಕ್ಷಗಾನದಲ್ಲಿ ನೀವು ಸುರಿಸಿರ್ತಕ್ಕಂಥ ಹಾಸ್ಯವನ್ನು ನೋಡಿದ್ರೆ ನಮ್ಮ ಹಾಸ್ಯ ಅದರ ಮುಂದೆ ಏನೂ ಅಲ್ಲ. ಪುರಾಣ ಪುಣ್ಯಕಥೆಗಳನ್ನ ಆಧಾರವಾಗಿಟ್ಟುಕೊಂಡು ನೀವು ಕಲೆಯನ್ನು ಪ್ರದರ್ಶನ ಮಾಡುತ್ತಿರೋ ನಿಜಕ್ಕೂ ಕರ್ನಾಟಕದ ಸೌಭಾಗ್ಯ. ಈ ಭಾಗದ ಜನರ ಸಹಿಷ್ಣುತೆ, ಶಾಂತಿಪ್ರಿಯತೆ, ಸಭ್ಯತೆ, ಸಹಜತೆಗಳು ಯಾರ ಮನಸ್ಸನ್ನಾದರೂ ಸೆಳೀತವೆ. ನಮ್ಮಲ್ಲಿ ನಾಟಕಗಳಿವೆ, ಈ ಮಟ್ಟಿಗೆ ಇಲ್ಲ. ಕೇವಲ ಪ್ರೇಕ್ಷಕರನ್ನ ನಗಿಸೋದು ಇತ್ಯಾದಿಗಳಿಂದಾಗಿ ನಮ್ಮ ನಾಟಕಗಳು ಕೌಟುಂಬಿಕ ಪಾತ್ರಗಳಾಗಿ ಮಾತ್ರ ತೋರಿಸ್ತಾರೆ. ಇಲ್ಲಿ ಪುರಾಣ ಇತಿಹಾಸಗಳನ್ನು ಏನು ಪ್ರದರ್ಶನ ಮಾಡ್ತಾ ಇದ್ದೀರಿ, ಇದು ನಿಜಕ್ಕೂ ಸ್ತುತ್ಯಾರ್ಹ. ಸಂಸ್ಕೃತಿ ಉಳಿಯೋದು ಇದರಿಂದಲೇ ಅಂತ ನನ್ನ ಅನಿಸಿಕೆ. ನವೆಂಬರ್ನಲ್ಲಿ ಎಲ್ರಿಗೂ ಕನ್ನಡ ಪ್ರೇಮ ಉಕ್ಕೇರಿತದೆ ಬೆಂಗಳೂರಿನಲ್ಲಿ. ಹೀಗಾಗಿ ನವೆಂಬರ್ನಲ್ಲಿ ಡೇಟ್ ಸಿಗ್ಲಾರ್ದವರು ಡಿಸೆಂಬರ್ನಲ್ಲಿ ರಾಜ್ಯೋತ್ಸವ ಮಾಡ್ತಾರೆ, ಡಿಸೆಂಬರ್ನಲ್ಲಿ ಸಿಗ್ಲಾರ್ದವರು ಜನವರಿಲಿ ಮಾಡ್ತಾರೆ. ಈ 3 ತಿಂಗಳೇ, ಮತ್ತೆ ಮುಂದಿನ ತಿಂಗಳಿಂದ ಬ್ಲ್ಯಾಕ್ ಲೈಟು. ಹೀಗಾಗಿ ಕಾರ್ಯಕ್ರಮಗಳ ಒತ್ತಡದಿಂದ ನಾವು ಕೂಡ ಈ ಊರಿಗೆ ಬಂದದ್ದು ನಿಜಕ್ಕೂ ನಮ್ಮ ಸೌಭಾಗ್ಯ ಅನ್ನಿಸ್ತಾ ಇದೆ. ನಿಮ್ಮೆಲ್ಲರ ಕಲಾಪ್ರಿಯತೆ ಆಶ್ಚರ್ಯ. ಕಮಲಶಿಲೆ ಅಂತ ಒಂದು ಊರಿದೆ ಅನ್ನೋದೇ ನಮಗೆ ಗೊತ್ತಿರಲಿಲ್ಲ. ಈ ಊರಿನಲ್ಲಿ ಇಂಥ ಕಮಲಗಳಿವೆ ಅನ್ನೋದ್ರಿಂದಲೇ ಇದಕ್ಕೆ ಕಮಲಶಿಲೆ ಅಂತ ಬಂದಿದೆಯೇನೋ ಅಂತ ಅನಿಸ್ತದೆ ನನಗೆ. ಅದೆಷ್ಟು ಆಸಕ್ತಿ, ಅದೆಷ್ಟು ನಿಮ್ಮ ಆತಿಥ್ಯ, ನಿಮ್ಮ ನಡೆ ನುಡಿ, ಇವುಗಳೆಲ್ಲ ಬಹಳ ರೋಮಾಂಚನಕಾರಿಯಾಗಿರ್ತಕ್ಕಂಥ ಅನುಭವಗಳು ನಮಗೆ. ನಾವು ಇದುವರೆಗೂ 3 ಜನ ಸ್ನೇಹಿತರು ಕರ್ನಾಟಕದಾದ್ಯಂತ ಅಷ್ಟೇ ಅಲ್ಲ, ವಿದೇಶಗಳ ಕನ್ನಡಿಗರಿಗೂ ಕೂಡ ಸೇರಿ 4000 ಕಾರ್ಯಕ್ರಮಗಳನ್ನು ಕೊಟ್ಟಿದ್ದೇವೆ. ಒಂದು ವಾರದ ಹಿಂದೆನೇ ಮಸ್ಕತ್ಗೆ ಹೋಗಿ ಬಂದ್ವಿ ನಾವು. ಓ, ಮಸ್ಕತ್ನವ್ರು ನಿಮ್ಮನ್ನು ಕರೆಸಿದ್ರ, ಅರಬ್ರು ನಿಮ್ಮನ್ನು ಕರೆಸಿದ್ರ, ದುಬೈನಲ್ಲಿ ಅಂದ್ರೆ ಅರಬ್ ಕಂಟ್ರಿ ಅಲ್ಲ, ಕರೆಸಿದವ್ರು ಅವ್ರು ಯಾರೂ ಅಲ್ಲ, ಅಲ್ಲಿ ನೆಲೆಸಿರುವ ನಮ್ಮ ಕನ್ನಡಿಗರು. ಬಹಳ ಗಂಭೀರವಾಗಿ ಕುಳಿತಿರ್ತಕ್ಕಂಥ ಜನ ನೀವು. ಇವತ್ತು ನೋಡ್ರಿ, ಅಲ್ಲಿವರೆಗೂ ಕೂತಿದ್ದಾರೆ, ನಮ್ಮ ಮಾತಿಗೆ ನಗ್ತಿದ್ದಾರೆ ಅಂದ್ರೆ ನಿಜಕ್ಕೂ ನಮ್ಮ ಭಾಗ್ಯ ಅಂತ ಹೇಳ್ತಾ, ನನಗೆ ಅಷ್ಟಾವಧಾನ ಅಂತ ಒಂದು ಕಾರ್ಯಕ್ರಮ ನಿಮ್ಮ ಕಡೆಯವರೇ ಮಾಡೋಂಥ ಕಾರ್ಯಕ್ರಮಕ್ಕೆ ಹೋಗಿದ್ದೆ ನಾನು. ಹೋದಾಗ ಅಲ್ಲಿ ಅಧಿಕ ಪ್ರಸಂಗ ಅಂತ ಒಂದಿರ್ತದೆ, ಇಲ್ಲೆಲ್ಲ ಇರೋ ಪಂಡಿತರಿಗೆ ಗೊತ್ತಿರ್ಬೋದು. ಮಧ್ಯೆ ಅಧಿಕ ಪ್ರಸಂಗ ಅಂತ ಅಂಥದಕ್ಕೆ ನಮ್ಮನ್ನು ತಗತ್ತಾರೆ, ಅಧಿಕ ಪ್ರಸಂಗಿಗಳು ನಾವು ಅಂತ ಹಾಸ್ಯಗಾರ. ಏನಾದರೂ ಮಾಡಿ ಆ ಶತಾವಧಾನಿಯ ಮನಸ್ಸನ್ನು ಈ ಕಡೆ ಸೆಳೆಯುವಂಥದ್ದು, ಡೈವರ್ಟ್ ಮಾಡುವಂಥದ್ದು ಅವನ ಕೆಲಸ. ಅಷ್ಟಾವಧಾನ ಅಂದರೆ 8 ಜನ ಕೂತಿರ್ತಾರೆ, ನಿಮಗೆಲ್ಲ ಗೊತ್ತು. 8 ಜನ ಒಂದೊಂದು ಪ್ರಶ್ನೆಯನ್ನು 3 ಬಾರಿ ಕೇಳ್ತಾರೆ. 8 3 24 ಪ್ರಶ್ನೆಗಳಾದ ಮೇಲೆ ಮೊದಲನೇದವನು ಮೊದಲನೇ ಕೇಳಿದ ಪ್ರಶ್ನೆಗೆ ಉತ್ತರ ಕೊಡಬೇಕು ಅಷ್ಟಾವಧಾನಿಗಳು. ಭಾಳ ದೊಡ್ಡ ವಿದ್ಯೆ ಇದು. ಇದಕ್ಕಿಂತ ಇನ್ನೊಂದಿದೆ, ಯಾವ್ದು ಹೇಳ್ತೀರಾ ಯಾರಾದರೂ? ಶತಾವಧಾನ. ಯಾರಿದ್ದಾರೆ ಅದಕ್ಕೆ?
ಗಣೇಶರು. 100 ಜನ ಪ್ರಶ್ನೆಗಳು 3-3 ದಿವಸ ನಡೀತದೆ. ನಮ್ಗೆ ಇವತ್ತು ಹೇಳಿರೋದು ನೆನಪಿರಲ್ಲ. ಅಂಥ ಅಷ್ಟಾವಧಾನದಲ್ಲಿ ಅಧಿಕ ಪ್ರಸಂಗ ಅಂತ ನಮ್ಮಂಥವ್ರನ್ನ ತೊಗೊಂಡಿರ್ತಾರೆ. ಅವ್ರು ಮಾತಾಡ್ತಾ ಮಾತಾಡ್ತಾ ಅವಧಾನಿಗಳು ಹೇಳಿದ್ರು, ಭಗವಂತನನ್ನು ಯಾವ ಶಬ್ದಗಳಿಂದಾದರೂ ನಾವು ಸ್ತುತಿಸಬಹುದು ಅಂತ ಹೇಳಿದಾಗ ನಮ್ಮಂಥವ್ನು ಅಧಿಕ ಪ್ರಸಂಗ ಇರ್ತಾನಲ್ಲ, ಹೌದಾ ಸರ್, ಇಡ್ಲಿ ವಡಾ ಚಟ್ನಿ ಸಾಂಬಾರ್ ಇವುಗಳನ್ನು ಬಳಸಿ ಭಗವಂತನ ಸ್ತುತಿ ಮಾಡಿ ನೋಡಿ. ಯಾರ್ಯಾದ್ರೂ ಸಾಧ್ಯವಾ ಇದು? ಇಡ್ಲಿ ವಡಾ ಚಟ್ನಿ ಸಾಂಬಾರ್ ಇವುಗಳಿಂದ ಯಾರಾದರೂ ಭಗವಂತನ ಬಗ್ಗೆ ಒಂದು ಶ್ಲೋಕ ಮಾಡೋಕ್ಕೆ ಸಾಧ್ಯವೇ? ಆದರೆ ಹೇಗಿರ್ತಾರೆ ಅಷ್ಟಾವಧಾನಿಗಳು ಪಾಂಡಿತ್ಯ ಅಂದರೆ, ಮಾಡಿದ್ರು ಅವರು. ಇವರೆಲ್ಲ ಕೇಳಿದ ಪ್ರಶ್ನೆಗೆ ಉತ್ತರ ಕೊಟ್ಟರು. ನೋಡಿ, ಇವರು ಇಡ್ಲಿ ವಡಾ ಚಟ್ನಿ ಸಾಂಬಾರು ಹೇಳಿದ್ರು, ಅದರಿಂದ ಭಗವಂತನ ಸ್ತುತಿ ಮಾಡಬೇಕು, ನಾನು ಮಾಡ್ತಾ ಇದ್ದೀನಿ. ಏನು? ಹೇ ಸಾಂಬಾರುದ್ರ, ಚಟಿ ಚಟಿಲೆನವ ನಿಟಿಲ ನೇತ್ರ, ನೀ ಎಲ್ಲೆಲ್ಲೂ ಇರು ವಡೆ, ನಾ ಕಾಲನ್ನು ಎಲ್ಲಿ ಇಡ್ಲಿ? ಹೇ ಸಾಂಬಾರುದ್ರ, ಸಾಂಬಾರು ಬಂತು, ಚಟಿ ಚಟಿಲು ನಿಟಿಲ ನೇತ್ರ ಚಟಣಿ ಬಂತು, ನೀ ಕಾಲನ್ನ ಇರುವೆಡೆ ವಡೆ ಬಂತು, ನಾ ಕಾಲನ್ನು ಎಲ್ಲಿ ಇಡ್ಲಿ? ಇಡ್ಲಿ ಬಂತು. ಮಕ್ಕಳಿಗೆ ಇವತ್ತು ಇಂಥ ವಿದ್ಯೆ ಬೇಕಿಲ್ಲ, ನಮ್ಮ ಸಂಸ್ಕೃತಿಯ ವಿದ್ಯೆಯೇ ಬೇಕಿಲ್ಲ ಮಕ್ಕಳಿಗೆಲ್ಲ. ಈಗ ಬರೀ ಇಂಗ್ಲೀಷ್ ಮೀಡಿಯಂ, ಅದೊಂದು ಹೆಮ್ಮೆ ಅಂತ ಹೇಳ್ಕೊತಾರೆ ತಾಯಿಯಂದ್ರು. ನಾನು ಪ್ಯೂರ್ಲಿ ಕನ್ನಡ ಮೀಡಿಯಂನಲ್ಲಿ BCom ಮಾಡಿದವನು ನಾನು. ಇಂಗ್ಲೀಷನ್ನು ಬಹಳ ಸುಲಭವಾಗಿ ಮಾತಾಡ್ಬಿಡ್ತಾರೆ ಎಲ್ಲರೂ. ಮಡ್ರಾಸ್ ಗಿಡ್ರಾಸ್ನಲ್ಲಿ ಭಿಕ್ಷುಕರು ಕೂಡ ಇಂಗ್ಲೀಷ್ ಮಾತಾಡ್ತಾರೆ ಅಂತ ಹೇಳ್ತಿದ್ರು, ಅದು ನಿಜನೇ. ಬೆಂಗಳೂರಲ್ಲೂ ಹಾಗೆ ಮಾಡ್ತಾರೆ. ಮಾತೃಭಾಷೆ ನಿಮ್ಮ ಭಾಗ ನೀವು ಯಾವತ್ತೂ ಕನ್ನಡ ಬಿಟ್ಟು ಕೊಡೋದಿಲ್ಲ. ಬೇರೆ ಬೇರೆ ಶಬ್ದಗಳಿರ್ಬೋದು, ಆದರೆ ಕನ್ನಡ ಬಿಟ್ಟು ಕೊಡೋದಿಲ್ಲ. ಅದೇ ನಮಗೆ ಹೆಮ್ಮೆಯ ವಿಷಯ. ಕೆಲವು ಕಡೆ ತುಳು, ತಮಿಳು ಈ ಥರ ಎಲ್ಲ ಇರ್ಬೋದು. ನಿಜವಾದ ಕನ್ನಡದ ಪ್ರದೇಶಗಳು ಅಂದರೆ ಈ ದಕ್ಷಿಣ ಕನ್ನಡದ ಊರುಗಳೇ ಅಂತ ಅನೇಕ ಸಾರಿ ನಾನು ಕೇಳಿರ್ತೀನಿ. ಸ್ವಲ್ಪ ವ್ಯತ್ಯಾಸ ಇದೆ. ನೀವು ಬೈಯೋದಿಲ್ಲ, ನಾವು ಬೈಯೋದು ಬಿಡೋದೇ ಇಲ್ಲ. ಒಳ್ಳೆಯದಕ್ಕೂ ಬೈತೀವಿ ನಾವು. ಆ ಶಬ್ದ ಕೂಡ ನೀವು ಕಿವಿಯಿಂದ ಕೇಳಲ್ಲ, ಜಗಳಕ್ಕೆ ಬರ್ತೀರ. ನಮ್ಮಲ್ಲಿ ಕಾಮನ್ ಅದು. ಆದರೆ ಕನ್ನಡದಲ್ಲಿ ಒಂದು ಶಬ್ದ ಇದೆ, ಬಹುಶಃ ಅದಕ್ಕೆ ಕನ್ನಡದಲ್ಲಿ ಇದ್ದಷ್ಟು ಶಬ್ದಗಳು ಬೇರೆ ಯಾವ ಭಾಷೆಯಲ್ಲಿ ಇಲ್ಲ. ಈಗ ಇಂಗ್ಲೀಷ್ನಲ್ಲಿ ಸತ್ತ ಅನ್ನೋಕ್ಕೆ died, dead, no more, passed away, ಮುಗೀತು. ಈ ನಾಲ್ಕೇ ಶಬ್ದಗಳಲ್ಲಿ ಸಾಯ್ಬೇಕು ಯಾರೇ ಸತ್ರು. He died, he passed away, ಇಷ್ಟೇ. ಸ್ಟೈಲಾಗಿ ಹೇಳ್ಬೇಕಂದ್ರೆ ಪಾಸ್ಡ್ ಅವೇ ನೋಡಿ. ಪಾಸ್ಡ್ ಅವೇ ಅಂದರೆ ಪಾಸಾಗಿ ಮಗ ಮನೆಗೆ ಬಂದ ಅಂತ ಕೂಡ ಅರ್ಥ ಆಗ್ತದೆ. ಎಷ್ಟು ಶಬ್ದಗಳಿದೆ ಗೊತ್ತಾ ಇದರಲ್ಲಿ? ಈಗ ಒಂದೊಂದಾಗಿ ಹೇಳೋಣ ನಾವು. ನಿಮಗೆ ಎಷ್ಟು ಗೊತ್ತಿದೆಯೋ ಅಷ್ಟು ಹೇಳಿ. ಈ ಭಾಗದಲ್ಲಿ ಸತ್ತ, ನಿಧನ ಹೊಂದಿದ, ಮರಣ ಹೊಂದಿದ. ಮತ್ತೆ ಈಗ ನಿಮ್ಮದು ಹೋದ ನೋಡಿ. ಹಾ ನೋಡಿ, ಯಾರೋ ನೆಗೆದು ಬಿದ್ದ ಅಂತ. ಏನ್ ನೆಗೆದು ಬಿದ್ದು ಸತ್ನ ಅವನು? ಏನ್ ನೋಡಿದಾರ ಇವರು?
ಒಟ್ಕಂಡ. ಏ ನೋಡಿ, ಸೇರಿಸ್ಬೇಕಾಯ್ತಿದೆ ನಾವು. ಗೊಟಕ್ಕಂದ, ಟಿಕೆಟ್ ತಗೊಂಡ ಯಾರೋ ಕಂಡಕ್ಟ್ರು. ಹಾ, ದೈವಾಧೀನನಾದ ನೋಡಿ, ಹೊಗೆ ಹಾಕಿಸ್ಕಂಡ ಯಾರೋ ಸ್ಮೋಕ್ ಫ್ಯಾಕ್ಟ್ರಿ. ಹಾ, ಮತ್ತೆ ಹಾ, ಅಸ್ತಂಗತನಾದ. ಅಬ್ಬಾ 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 ಅಬ್ಬಾ, ಏನ್ರಿ ಇದು? ಹಾ, ಓಕೆ. ಮತ್ತೆ ಪಡ್ಚ. ಓ, ಲಾರಿ ಅವನ ಮೇಲೆ ಹೋದಾಗ ಆಗ್ತಾನಲ್ಲ ಪಡ್ಚ ಅಂತ ಅದು. ಹಾ ನೋಡಿ, ಎಷ್ಟೆಷ್ಟು ಶಬ್ದಗಳು ಬಂದ್ವು, ಹೌದಾ? ಹಾ, ಡಮ್ ಅಂದ. ಹಾ, ವಿಕೆಟ್ ಬಿತ್ತು. ಈ ಡಮ್ ಅಂದ ಅನ್ನೋದು ಬಹಳ ಡೇಂಜರ್. ಈ ದೀಪಾವಳಿ ಮುಂದೆ ಅತ್ತೆ ಸೊಸೆ ಮಾತಾಡ್ತಾ ಕೂತಿದ್ರು. ಮಾತಾಡ್ತಾ ಕೂತಿರ್ಬೇಕಾದ್ರೆ ಸೊಸೆ ಗೆಳತಿ ಯಾರೋ ಬಂದ್ಲು, ಪಾಪ ಅತ್ತೆ ಹೊರಗೆ ಬಂದ್ಬಿಡ್ತಾಳೆ. ಸೊಸೆ ಗೆಳತಿ ಬಂದರೆ ಪಾಪ ಅತ್ತೆ ಸೊಸೆ ಪಕ್ಕ ಬಿಟ್ಟು ಹೊರಗಡೆ ಕಟ್ಟೆಗೆ ಬಂದು ಕೂಡ್ತಾಳೆ. ಯಾಕಂದರೆ ನನ್ನೇ ಕೂರ್ತಾ ಆಡ್ಕೋತಾರೆ ಅವರು, ಅವ್ರಿಗೆ ನಾನು ಸ್ಕೋಪ್ ಕೊಡಬೇಕು ಅಂತ. ಅವ್ರಿಗೊಂದು ಮಗು ಇತ್ತು, ಇಷ್ಟು ಚಿಕ್ಕ ಮಗು. ಆ ಮಗು ಸ್ವಲ್ಪ ಹೊತ್ತಾದ್ಮೇಲೆ ಅಜ್ಜಿ ಅಜ್ಜಿ ಅಂತ ಬಂತು. ಏನು ಅಜ್ಜಿ ನಿಂಗೆ ಡಮ್ ಅನ್ನಕ್ಕೆ ಬರಲ್ವಾ ಅಂತ. ಅಜ್ಜಿ ಗಾಬರಿ ಆಯಿತು. ಯಾಕೆ ಪುಟ್ಟ, ದೀಪಾವಳಿ ಇನ್ನೂ ದೂರ ಇದೆ, ಈಗಲೇ ಯಾಕೆ ಡಮ್ ಅಂತ ಇದೆಯಾ ನೀನು, ಪಟಾಕಿ ಬೇಕಾ ನಿನಗೆ? ಹಾಗಲ್ಲ, ನಿನಗೆ ಡಮ್ ಅನ್ನಕ್ಕೆ ಬರಲ್ವಾ? ಬರುತ್ತೆ, ಎಲ್ಲಿ ಅನ್ನೋ ಡಮ್ ಅಂತ ಅಜ್ಜಿ ಪಾಪ. ಅಯ್ಯೋ ಬರುತ್ತೆ, ಯಾಕೆ ಪುಟ್ಟ ಹೀಗೆ ಕೇಳ್ತೀಯಾ? ಒಳಗಡೆ ಅಮ್ಮ ಅವ್ರ ಫ್ರೆಂಡಿಗೆ ಹೇಳ್ತಿದ್ದಾರೆ, ನಮ್ಮ ಅತ್ತೆ ಡಮ್ ಅಂತಾನೇ ಇಲ್ಲ. ಹೌದಾ? ಎಷ್ಟು ಶಬ್ದಗಳಿದೆ ರೀ ಸಾವಿಗೆ ಕನ್ನಡದಲ್ಲಿ. ಒಳ್ಳೆಯವರು ಸತ್ರೆ ಶಬ್ದಗಳು ಒಳ್ಳೆ, ವೈಕುಂಠವಾಸಿ ಆದ ಜಾತಿ ಮೇಲಿದೆ, ವೈಕುಂಠವಾಸಿಯಾದರು, ಕೈಲಾಸವಾಸಿಯಾದರು. ಹೌದಾ? ಮತ್ತೆ ಹೇಳಿ ನೋಡೋಣ, ನಿಮ್ಮ ಕಡೆ ಏನಿದೆ? ಸ್ವರ್ಗಸ್ಥರಾದರು, ನರಕಸ್ಥರ ಹೋಗಿದ್ರು ಕೂಡ ಯಾರು ಅನ್ನಲ್ಲ, ಸ್ವರ್ಗಸ್ಥರಾದರು ಅಂತಾರೆ. ಈಗ ಎಲ್ರಿಗೂ ಅದೇ ಶಬ್ದ ಬಳಸಲ್ಲ ನಾವು. ನಿಜವಾಗಿ ಬಾಳೆ ಬದುಕಿ ಗೌರವವನ್ನು ಸ್ಥಾಪಿಸಿದಂಥ ಯುವಕನಿಗೆ ದಿವಂಗತರಾದರು, ಅಸ್ತಂಗತರಾದರು ಅಂತೀವಿ. ಅದೇ ಯಾವ ನಾವು ಕುಡಿದು ಚರಂಡಿಲಿ ಬಿದ್ದು ಸತ್ತಿದ್ದ ಅಂದರೆ ಅವನಿಗೆ ಓಹೋಹೋ ತಿಪ್ಪೇಶಿಯವರು ಅಸ್ತಂಗತರಾದರು ಅನ್ನಲ್ಲ, ಕುಡಿತಿದ್ದ ಬದ್ದಿ ಮಗ ಶಟದ ನೋಡು ಅಂತೀವಿ. ನಾವು ಒಳ್ಳೆಯ ಶಬ್ದಗಳನ್ನು ಸತ್ತ ಮೇಲೂ ಪಡಿಬೇಕಾದ್ರೆ ಇಡೀ ಜೀವನವನ್ನು ಚೆನ್ನಾಗಿ ಬಾಳಬೇಕು ಅನ್ನೋದು ಇದರ ಅರ್ಥ. ಆಗ ಜನ ನಮ್ಮನ್ನು ಗೌರವಿಸ್ತಾರೆ. ಸಜ್ಜನರ ಮರಣವನ್ನು ಸದನ ಇದನ್ನು ಮರಣದಲ್ಲಿ ನೋಡುವಂಥ ಗುಣ, ಶರಣರ ಗುಣವನ್ನು ಮರಣದಲ್ಲಿ ನೋಡುವಂಥ ಎಷ್ಟು ಶಬ್ದಗಳ್ರಿ ಕರ್ನಾಟಕದಲ್ಲಿ, ಕನ್ನಡದಲ್ಲಿ ಆ ಶಬ್ದಗಳಿಗೆ. ಇಂಥವುಗಳನ್ನ ಮಕ್ಕಳಿಗೆ ನಾವು ಹೇಳ್ಕೊಡ್ಬೇಕು. ಆಮೇಲೆ ಇಲ್ಲಿ ಬಹಳ ಜನ ಇದ್ದೀರಾ, ಏನು ಹೊಸ ರುಚಿ. ಇಷ್ಟು ಜನ ಸೀರಿಯಲ್ ನೋಡ್ತೀರಮ್ಮ, ಎಷ್ಟೆಷ್ಟು ಸೀರಿಯಲ್ ಈ ಕಡೆ ನೋಡ್ತಿರಲೋ ಗೊತ್ತಿಲ್ಲ, ನೀವೆಲ್ಲ ಭಾಳ ಸುಶಿಕ್ಷಿತ ಜನ. ಸೀರಿಯಲ್ಗಳನ್ನು ಬಿಟ್ಟು ಯಾವತ್ತಾದರೂ ಮಧ್ಯಾಹ್ನ ಹೊಸ ರುಚಿ ಅಂತ ಬರುತ್ತೆ, ಅದನ್ನು ನೋಡಿ ಗಂಡ ಮಕ್ಕಳಿಗೆ ಆ ಥರ ಅಡುಗೆ ಮಾಡಿ ಬಡಿಸ್ತೋರಿದ್ದೀರಮ್ಮ. ಬರೀ ನೋಡ್ತೀರಿ, ಮತ್ತೆ ನೀವು ಮಾಡೋದು ಅನ್ನ ಸಾರೆ. ಹೊಸ ರುಚಿ ನೋಡಿ ನಾವು ಅಡುಗೆ ಮಾಡ್ತೀವಿ ಅನ್ನೋ ಹೆಣ್ಮಕ್ಳು ಅಕ್ಕ ತಂಗಿರ ಕೈ ಎತ್ತಿರಮ್ಮ, ಸ್ವಲ್ಪ ನೋಡಿ ಧನ್ಯನಾಗ್ತೇನೆ. ಕೈ ಎತ್ತಿ. 1 2 3 4 5 6. ಗಂಡಸರು ಬೇಡ್ರಯ್ಯೋ, ಹೆಣ್ಮಕ್ಳಿಗೆ ಹೇಳ್ತಿದ್ದೀನಿ. ಹಾಂ, ವೆರಿ ಗುಡ್ ವೆರಿ ಗುಡ್. ನಮಗೆ ಕಮಲಶಿಲೆಯಲ್ಲಿ 7 ಜನ ಸಿಕ್ಕರು, ಸಪ್ತ ಋಷಿಗಳಿದ್ದ ಹಾಗೆ ಅವರು. ಈಗ ನಾವು ಟಿವಿಲಿ ಹೊಸ ರುಚಿ ನೋಡಿ ಅಡಿಗೆ ಮಾಡಿ ಬಡಿಸ್ತೀವಿ ಗಂಡಂದ್ರಿಗೆ ಅಂತ ಹೇಳಿದ್ರಲ್ಲ, ಅವ್ರ ಮನೆ ಗಂಡಂದ್ರು ಆ ಅಡಿಗೆಯನ್ನು ತಿಂದು ಬದುಕಿದವ್ರು ಇದ್ದೀರಾ? ಹಾ, ಟಿವಿ ನೋಡಿ ಅಡಿಗೆ ಮಾಡಬಾರ್ದ್ರಮ್ಮ. ಅತ್ತೆ ತಾಯಿ ಅವ್ರು ಮಾಡ್ತಾರಲ್ಲ ಆ ಅಡಿಗೆ ನೋಡಿ ಮಾಡೋದನ್ನ ಕಲಿಬೇಕು, ಹೌದಾ? ಅಡಿಗೆ ಭಟ್ರುಗಳು ಮಾಡ್ತಾರೆ ನೋಡಿ, ಸಾವಿರಾರು ಜನರಿಗೆ ಮಾಡ್ತಾರೆ, ಒಂಚೂರು ರುಚಿ ಕೆಟ್ಟಿರಲ್ಲ. ಮಂಜುನಾ ಧರ್ಮಸ್ಥಳದಲ್ಲಿ ಪ್ರಸಾದ, ಓ ಸಾಂಬಾರು ಹುಳಿ, ಮನೇಲಿ ಒಂದು ತುತ್ತು ತಿನ್ಲಾರ್ದ ಮಕ್ಕಳು ಅಲ್ಲಿ ಕಂಡೇನೋ ಕಾಣುವೆ ತಿಂತಿರ್ತವೆ. ಮರ್ಯಾದೆ ಕಳೀತದೆ ಇದು, ಮನೇಲಿ ಹಿಂದಿಂದೆ ಓಡಾಡ್ತೀನಿ ತಿನ್ನಲ್ಲ ಬಡ್ಡಿ ಮಗಂದು. ಇಲ್ಲಿ ಯಾಕೆ ಕಲಸ್ಕೊಂಡು ತಿಂತಿದ್ದಾನೆ ನೋಡ್ರಿ. ಯಾಕೆ? ಗೆಳೆಯರ ಜೊತೆ ಬಿಡ್ಬೇಕು ಅವನ ಊಟಕ್ಕೆ, ಹೋಗ ಅವ್ರ ಜೊತೆ. ಬಡ ಮಕ್ಕಳು ಓಡ್ ಓಡ್, ನಾವೆಲ್ಲ ಕೈ ತೊಳಿದೆ ಊಟ ಮಾಡ್ತಿದ್ವಿ, ಅಷ್ಟು ಹಸುವಾಗೋಂಗೆ ಆಟ ಆಡ್ತಿದ್ವಿ. ಇವತ್ತು ಆಟವೇ ಇಲ್ಲ. ಹಾಗೆ ಹೊಸ ರುಚಿ, ಬನ್ನಿ ಹೊಸ ರುಚಿ ಕಲಿಯೋಣ. ನಾನೊಂದ್ಸಾರಿ ಹಚ್ಚಿದೆ, ನೋಡೋಣ ಏನಿದೆ, ಹೊಸ ರುಚಿ ಕಲಿಯೋಣ. ಬಂದರು ಹೇಳ್ಕೊಡೋದಕ್ಕೆ ಯಾರು ದೊಡ್ಡ ಹಿರಿ ಹೆಣ್ಮಗಳಲ್ಲ, 18 ವರ್ಷದ ಬಿಳಿ ಜಿರಳೆ ಥರ ಇರೋ ಒಂದು ಹುಡುಗಿ, ಸ್ಕರ್ಟು, ಕೈಕಾಲೇ ಇಷ್ಟಿಷ್ಟಿದೆ ಅವಳದು. ಅವಳು ಊಟ ಮಾಡ್ತಿದ್ದಾಳಿಲ್ಲೋ ಗೊತ್ತಿಲ್ಲ, ಅವಳು ಅಡುಗೆ ಮಾಡೋದಕ್ಕೆ ಹೇಳ್ಕೊಡ್ತಿದ್ದಾಳೆ. ಒಂದು ಕೂದಲು ಕಣ್ಣಿಗೆ ಬಿದ್ದಿದೆ, ಅದನ್ನು ಇಷ್ಟಿಷ್ಟಕ್ಕೆ ಟಿಂಗ್ ಟಿಂಗ್ ಅಂತ ಮಾಡೋದು. ಓ ಬನ್ನಿ ರೀನಾ ಅವರೇ, ಇವತ್ತು ಈ ಭಾಗದ ಜನರಿಗೆಲ್ಲ ನೀವು ಯಾವ ಅಡುಗೆ ಹೇಳ್ಕೊಡ್ತೀರಾ? ನಾನು ಇವತ್ತು ಆ್ಯಕ್ಚುಲಿ ಹೇಳಬೇಕು ಅಂದರೆ, ಮತ್ತೇನು ಸುಳ್ಳು ಹೇಳಂತೀವ, ಆ್ಯಕ್ಚುಲಿ ಹೇಳಬೇಕು ಅಂದರೆ ಒಂದು ಹೊಸ ಅಡುಗೆ ಟೈಪ್ ಹೇಳ್ಕೊಡ್ತಾ ಇದ್ದೀನಿ. ಹೇಳಿ ಮೇಡಮ್, ಯಾವ್ದು ಹೇಳ್ಕೊಡ್ತೀರಾ? ವೈಟ್ ರೈಸ್ ಮಾಡೋದು ಹೇಳ್ಕೊಡ್ತೀವಿ. ಕರ್ಮವೇ, ಕರೆಸಿರ್ತಾರೆ, ಬಿಡುಗಡೆ ಇಲ್ಲ. ಹೇಳಿ ಮೇಡಮ್ ವೈಟ್ ರೈಸ್ ಹೇಗೆ ಮಾಡು? ವೈಟ್ ರೈಸ್ ಮಾಡಬೇಕಾದ್ರೆ ಫಸ್ಟ್ ಸ್ಟೆಪ್ ಬಂದ್ಬಿಟ್ಟು, ಅಲ್ಲಿ ಬಂದ್ಬಿಟ್ಟು ಅನ್ನಲ್ಲ, ಬಂದ್ಬಿಟ್ಟಿ ಅಂತಾರೆ. ಬಂದ್ಬಿಟ್ಟು ಕಿಚನಿಗೆ ಹೋಗಬೇಕು. ನಾವೇನು ಟಾಯ್ಲೆಟ್ನಾಗ ಹೋಗ್ತೀವ? ಕಿಚನಿಗೆ ಹೋಗೋದೊಂದು ಸ್ಟೆಪ್ ಅಂತೆ. ಓ ವೆರಿ ಗುಡ್ ವೆರಿ. ಪಕ್ಕದಲ್ಲಿರೋರು 25,000 ರೂಪಾಯಿ ರೇಷ್ಮೆ ಸೀರೆ ಉಟ್ಕೊಂಡಿರ್ತಾಳೆ. ಓ ಹೌದಾ, ಕಿಚನಿಗೆ ಹೋಗಲೇಬೇಕಾ? ಓ ಎಸ್, ಹೋಗಲೇಬೇಕು, ಕಂಪಲ್ಸರಿ ಇದು. ಸೆಕೆಂಡ್ ಸ್ಟೆಪ್ ಅಂದ್ಬಿಟ್ಟು ಸ್ಟವ್ ಹಚ್ಚಬೇಕು. ಮೈ ಗಾಡ್, ನಾವು ಮನೆಗೇ ಬೆಂಕಿ ಹಚ್ತಾ ಇದ್ದೀವಿ.
ಮನೆಗೆ ಬೆಂಕಿ ಹಚ್ಚಿ ಗಂಡನ ಅದರ ಮೇಲೆ ಕೂಡಿಸಿ ಅವನ ಕೆಳಗಡೆ ಇಷ್ಟು ಬೆಂಕಿ ಹಾಕ್ತಿದ್ವಿ. ಓ ಸ್ಟವ್ ಹಚ್ಚಬೇಕು, ಆಮೇಲೆ ಅದ್ಮೇಲೆ ಪಾತ್ರೆ ಇಡಬೇಕು. ಓ ನಾವು ಗಂಡನ್ನೇ ಕೂರಿಸ್ಬಿಡ್ತಾ ಇದ್ವಿ. ಓಕೆ, ಆಮೇಲೆ ಪಾತ್ರೆಯಲ್ಲಿ ವಾಟರ್ ಹಾಕ್ಬೇಕು ಯುನೋ, ಬಿಸ್ಲೆರಿ ವಾಟರ್ ಹಾಕ್ಬೇಕು ಯುನೋ. ಓ ಬಿಸ್ಲೆರಿ ವಾಟರ್ ಹಾಕ್ಬೇಕಾ, okay okay, thank you thank you. ಆಮೇಲೆ ವಾಟರ್ ಬಾಯ್ಲ್ ಆಗಬೇಕು. ಎಲ್ಲಿವರೆಗೂ ಬಾಯ್ಲ್ ಆಗ್ಬೇಕು ಮೇಡಮ್? ಬಬಲ್ಸ್ ಬರೋವರೆಗೂ ಬಾಯ್ಲ್ ಆಗಬೇಕು. ಬಬಲ್ಸ್ ಬರೋವರೆಗೂ ಬಾಯ್ಲ್ ಆಗ್ಬೇಕಂದ್ರೆ ಏನು ಕನ್ನಡದಲ್ಲಿ ಹೇಳಿ ನೋಡೋಣ. ಗೊಳ್ಳೆ ಬರೋವರೆಗೂ. ಇದು ಶಬ್ದ, ಅದಕ್ಕೆ ಬೇರೆ ಶಬ್ದ ಇದೆ. ನೀರು ಹ್ಯಾಕೆ ಕಾಯ್ಬೇಕು? ಚಳಮಳ ಕಾಯ್ಬೇಕು, ಕೊತ ಕೊತ ಕಾಯ್ಬೇಕು. ಏ ಯಾರೋ ಅದು ಪತ ಪತ ಅಂತಿದ ನೋಡು, ಅದು ಊಟ ಆದ್ಮೇಲೆ. ಹಾಂ, ಮತ್ತೆ ಚಳ ಚಳ ಮಳ ಚಳಮಳ, ಮತ್ತೆ ಮಳಮಳ ಅಲ್ಲ, ಮತ್ತೆ ಚಳಮಳ ಎರಡೂ ಸೇರ್ತದೆ. ಚಳಮಳ ಕಾಯ್ಬೇಕು. ಓ ಆಗ್ಬೇಕು, ಬಬಲ್ಸ್ ಬರೋವರೆಗೂ ಕಾಯ್ಬೇಕು. ಮೇಡಮ್ ಎಷ್ಟು ಬಬಲ್ಸ್ ಬರಬೇಕು? ನೋಡಿ, ಸಾವಿರಾರು ಜನಕ್ಕೆ ಅಡುಗೆ ಮಾಡೋ ಹಾಗಿದ್ರೆ ಥೌಸಂಡ್ಸ್ ಟುಗೆದರ್ ಬಬಲ್ಸ್ ಬರುತ್ತೆ. ಅದನ್ನು ನಾನ್ ಕೌಂಟಬಲ್, ನೀವು ಎಣಿಸೋಕೆ ಬರಲ್ಲ. ನೀವು ನಿಮ್ಮ ಗಂಡ ಇಬ್ಬರು ಗೂಗೆ ಥರ ಇರೋದ್ರಿಂದ 6 to 8 bubbles ಬಂದರೆ it's okay you ನಾವು. ಓ 6 to madam, ಒಂದು ವೇಳೆ ಬಬಲ್ಸ್ ಬರದೇ ಇದ್ದರೆ ಕೈ ಇಟ್ಟು ನೋಡಬೇಕು. ಆಗಲೇ ಅಡ್ವರ್ಟೈಸ್ಮೆಂಟ್, ಸುಟ್ಟ ಗಾಯಕ್ಕೆ ಬಳಸಿ ಬರ್ನಾಲ್. ಬಾ ಏನು ಅಡ್ವರ್ಟೈಸ್ಮೆಂಟ್ಸ್ ರೀ. ಊಟ ಮಾಡೋ ಸಮಯದಲ್ಲೇ ಏನೋ ಒಂದು ಮಾಡ್ಕೊಂಡು ಇಟ್ಕೊಂಡು ಊಟ ಮಾಡ್ತಿರ್ತೀವಿ. TV ಮುಂದೆ ಕೂತು ಊಟ ಮಾಡಬೇಡಿ. ಇಲ್ಲಿದ್ದೀರಾ ಯಾರಾದರೂ TV ಮುಂದೆ ಕೂತು ಊಟ ಮಾಡೋರು? ದಯವಿಟ್ಟು ಬೇಡ. TV ಮುಂದೆ ಕೂತ್ಕೊಂಡು ಯಾವತ್ತು ಊಟ ಮಾಡೋದು? ಯಾಕಂದರೆ ಊಟದ ಟೈಮಲ್ಲಿ ಬರೀ ಟಾಯ್ಲೆಟ್ ಅಡ್ವರ್ಟೈಸ್ಮೆಂಟ್ಸ್. ಅನ್ನ ಸಾಂಬಾರು ಕಲಸ್ಕೊಂಡು ಊಟ ಮಾಡ್ತಿರ್ತೀವಿ, ಡಿಂಗ್ ಡಾಂಗ್ ಬೆಲ್ಲಾಗುತ್ತೆ ಟಿವಿಲಿ. ಯಾರು? ಡಿಂಗ್ ಅಬ್ಬಾಸ್. ಓ ಬನ್ನಿ ಅಬ್ಬಾಸ್ ಬನ್ನಿ, ನಿಮ್ಮ ಟಾಯ್ಲೆಟ್ನ ಹಳದಿ ಕಲೆ ಹಾಗೇ ಇದೆಯೇ? ಭೂತಗರಡಿ ಹಿಡ್ಕೊಂಡು ತೋರಿಸ್ತಾನ ಅವನು. ಇನ್ನೊಂದು ಬರುತ್ತೆ, ಮತ್ತೇನೋ ಮಜ್ಜಿಗೆನ ಊಟ ಮಾಡ್ತಿರ್ತೀವಿ. ಒಂದು ಹುಡುಗಿ ತಂಬಿಗೆ ತಗೊಂಡು ಬರ್ತಾಳೆ, ಮಗಳೇ ಎಲ್ಲಿಗೆ ಹೊರಟೆ? ನಾನು ಬೈಲಲ್ಲಿ ಶೌಚ ಮಾಡಲು ಹೋಗುತ್ತಿದ್ದೇನೆ. ಏನೋ ಬೈಲಲ್ಲಿ ಶೌಚ ಮಾಡುವೆಯಾ? ಮತ್ತೇನು ಪಡಸಾಲೆ ಕುಂದಿರ್ಬೇಕ ನಾವ? ಮಧ್ಯಾಹ್ನ ಅದು ಅಂದರೆ ಶೌಚಾಲಯಗಳನ್ನ ಕಟ್ಟಿಸಿ ಅಂತ. ಶೌಚಾಲಯಗಳನ್ನ ಕಟ್ಟಿಸೋದಕ್ಕೆ ನಾವೆಲ್ಲ ಕರ್ನಾಟಕ ಸರ್ಕಾರದ ಆದೇಶದ ಮೇರೆಗೆ ನರಸಿಂಹ ಜೋಶಿ ಆದಿಯಾಗಿ ಸೇರಿ ಒಂದು 10-15 ಜನ ಹಳ್ಳಹಳ್ಳಿಗಳಿಗೆ ಹೋಗಿದ್ವಿ. ಬಯಲು ಶೌಚ ಮಾಡಬೇಡಿ, 15,000 ಕೊಡುತ್ತೆ ಗೌರ್ಮೆಂಟು, ಒಂದೊಂದು ಟೈಲೆಟ್ ಕಟ್ಸ್ಕೊಂಡು ಅದರಲ್ಲಿ ಹೋಗಿ ಅಂತ ಪ್ರಚಾರ ಮಾಡಿದ್ವಿ ನಾವು. ನಮ್ಮನ್ನೆಲ್ಲ ಸೆಲೆಕ್ಟ್ ಮಾಡಿತ್ತು ಸರ್ಕಾರ. ಎಂತೆಂಥ ಊರುಗಳ್ರಿ ಅದು. 15,000 ಸ್ಯಾಂಕ್ಷನ್ ಕೂಡ ಮಾಡಿಸಿದ್ವಿ ಈಗ ಒಂದು 7-8 ವರ್ಷದ ಹಿಂದೆ. ಸ್ಯಾಂಕ್ಷನ್ ಮಾಡಿಸಿ ಹಣ ತಗೊಂಡ್ರು, ಟೈಲೆಟು ಕಟ್ಸಿದ್ರು, ಹೋಗಲಿಲ್ಲ. ಅದನ್ನು ಟೇಲರ್ಗೆ ಬಾಡಿಗೆ ಕೊಟ್ಟರು. ಆ ಬಡ್ಡಿ ಮಗ ಒಳಗಡೆ ಮಷಿನ್ ಇಟ್ಕೊಂಡು ಹೊರಗಡೆ ಹಿಂಭಾಗನ ಹಾಕಿ ಹೊಲಿತಾ ಕೂತ. ಇವ್ರಿವ್ರು ಮತ್ತೆ ಹಳ್ಳ ಗುಡ್ಡ ತೊರೆ ಗೆರೆಗೆ. ಅದಕ್ಕೆ ಈ ದೇಶದಲ್ಲಿ ಸುಧಾರಣೆ ಅನ್ನೋದಿದೆಯಲ್ಲ, ಹಾರಿಬಲ್, ಮಾಡಲೇಬಾರ್ದು. ಅದನ್ನು ಸುಧಾರಿಸೋದಿಲ್ಲ. ಇಲ್ಲೆಲ್ಲ ಹೇಗಿದೆಯೋ ಗೊತ್ತಿಲ್ಲ. ನೀವು ನೋಡಿದ್ರೆ ಭಾಳ ಸುಂದರವಾದಂಥ ಮೇಂಟೆನೆನ್ಸ್ ನಿಂದೆಲ್ಲ, ಎಲ್ಲೂ ಕಸ ಕಡ್ಡಿ ಇಲ್ಲ, ಪ್ರಕೃತಿ ಬಗ್ಗೆ ಪ್ರೇಮಗಳು. ನಮ್ಮ ಕಡೆ ನೋಡ್ಬೇಕು, ಅಮ್ಮ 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 ಅಮ್ಮ, ಒಂದು ಮದುವೆ ಆಗಿ ಹೋದ್ಮೇಲೆ ಯುದ್ಧ ಆಗಿದೆ ಏನೋ ಅನ್ನೋಷ್ಟು ಕಸ ಇರ್ತದೆ.
ನೆಕ್ಸ್ಟ್ ಮದುವೆಗೆ ಬರೋರೇ ಕ್ಲೀನ್ ಮಾಡ್ಬೇಕು ಅದನ್ನು. ಹಾಂ, ಟಾಯ್ಲೆಟ್ ಅಂದ ತಕ್ಷಣ ನನಗೆ ಇನ್ನೊಂದು ಜ್ಞಾಪಕ ಆಯಿತು. ನಾನು ಬೆಂಗಳೂರಲ್ಲಿ ಒಂದು ಮನೆ ತಗೊಂಡೆ ತುಂಬ 20 ವರ್ಷದ ಹಿಂದೆ. ಆ ಮನೆ ಕ್ಲೀನ್ ಮಾಡೋಕ್ಕೆ ನಮ್ಮ ಮನೆ ಕೆಲಸದಕ್ಕೆ, ಅಂದರೆ ಗಂಗಾವತಿ ಕೆಲಸದವಳನ್ನೇ ಕರ್ಕೊಂಡು ಹೋದೆ. ನಂಬಿಕಸ್ತೆ, ನಮ್ಮನ್ನೆಲ್ಲ ಎತ್ತಾಡಿಸ್ತವಳ ಅಮ್ಮ, ಅವಳ ಹೆಸರು ಪಾರ್ವತಮ್ಮನೋ ನೀಲಮ್ಮನೋ ಏನೋ ಇತ್ತು. ನಾವೆಲ್ಲ ಚಿಕ್ಕವ್ರು ಅವಾಗ, ದೊಡ್ಡ ನಾವಿರೋರು, ನಾವು ಮದುವೆ ಆಗೋರ್ಗಿದ್ಲು ಮನೆ ಮಾಡದೆ ಕರ್ಕೊಂಡೋದೆ. ಅವಳೇ ಸುಣ್ಣ ಬಣ್ಣ ಎಲ್ಲ ಮಾಡಿ ಹೊಸ ಮನೆಗೆಲ್ಲ ಜೇಡ ಗೀಡ ಎಲ್ಲ ತೆಗೆದು ಕೆಲಸ ಮಾಡ್ತಿದ್ಲು. ಒಂದು ದಿವಸ ಇದ್ದಕ್ಕಿದ್ದಂತೆ ಟಾಯ್ಲೆಟ್ನಲ್ಲಿ ಒಳಗಡೆ ಹೋದ್ಲು. ಕೇಳಿಲ್ಲ ನನ್ನ, ಪ್ರಾಣೇಶಪ್ಪ ಟಾಯ್ಲೆಟ್ ಎಲ್ಲಿ ಹೋಗ್ಬೇಕು ಇಲ್ಲಿ ಅಂದರೆ, ಅವರೆಲ್ಲ ಹೊಲದಲ್ಲಿ ಗಿಲ್ದಲ್ಲಿ ಬೈಲಿ ಎಲ್ಲ ಹೋದವರಲ್ಲ. ನಾನು ಹೇಳಿದೆ, ಇಲ್ಲೆಲ್ಲಿ ಬೈಲಿಲ್ಲಮ್ಮ, ನೀ ಬೈಲು ಹೋಗ್ಬೇಕಂದ್ರೆ ತುಮಕೂರುವರೆಗೂ ಹೋಗ್ಬೇಕಾಗ್ತದೆ, ಅಲ್ಲಿ ಸಾಧ್ಯ ಇಲ್ಲ, ನೀನು ಇಲ್ಲೇ ಇದೆ. ಅಯ್ಯೋ ಮನೆಯಲ್ಲೇ ಕೂತ್ಕೋಬೇಕಮ್ಮ ಮಕ್ಕಳಾಗೆ ಅಂದ್ಲು. ಮನೇಲೆಲ್ಲ ಮಾಲೊಂದು ಟಾಯ್ಲೆಟ್ ಅಂತಿದೆ ಬಾ ಅಂತ ತೆಗೆದು ಕರ್ಕೊಂಡೋಗಿ ಒಳಗಡೆ ಕಳಿಸ್ದೆ. ಅವಳು ಅಲ್ಲೆಲ್ಲ ನಲ್ಲಿ ಇದೆ ಎಲ್ಲ ನೀನೇ, ಹಾಂ ಓಕೆ ಬನ್ನಿ. 5 ನಿಮಿಷ ಆಯಿತು, 10 ನಿಮಿಷ, 15 ನಿಮಿಷ ಆಯಿತು, ಬರಲಿಲ್ಲ. ಒಳಗಡೆ ಬರ್ರ ಅಂತ ನಳದ ಶಬ್ದ, ದಬ ದಬ ಅಂತ ನೀರು ಚೆಲ್ದು ಗಸ್ ಗಸ್. ನಾನು ಜಳಕನೇ ಸ್ನಾನನೇ ಶುರು ಮಾಡಿದ್ಲೇನೋ ಒಳಗಡೆ ಅನ್ಕಂಡೆ. ಓ ಕೂಗಿ ಕೂಗಿದೆ ಕೂಗಿದೆ ಕೂಗಿದೆ, ಡೋರ್ ತಕ್ಕೊಂಡು ಬಂದ್ಲು, ಬೆವತ್ತು ಹೋಗಿದ್ಲು. ಏನಮ್ಮ ಇದು, ಎಷ್ಟೊತ್ತಮ್ಮ, ಅರ್ಧ ಗಂಟೆ ಮೇಲಾಯ್ತಲ್ಲಮ್ಮ ನೀನು ಅಂದರೆ, ಏನಪ್ಪ ನಾನು ಇದರ ಒಳಗಡೆ ಕಳಿಸ್ದಿ, ಇದು ಶೌಚಾಲಯನ ಅಲ್ಲ, ಇಲ್ಲಿ ಸ್ವಾಮಿಗಳ ಪಾದ ಇವೆ, ಎರಡೂ ಪಾದದ ಮಧ್ಯೆ ಒಂದು ಗವಿ ಇದೆ, ಆ ಪಾದಗಳನ್ನು ಇಷ್ಟೊತ್ತು ಕ್ಲೀನ್ ಮಾಡಿ ಪೂಜೆ ಮಾಡಿ ಹೊರಗೆ ಬಂದೆ ಕಣಪ್ಪ ಅಂದ್ಲು. ಕರ್ಮವೇ. ಯಾಕಂದ್ರೆ ಆವಾಗ ಫುಟ್ ಮಾರ್ಕಿನ ಮೇ ಕಾಲಿಡೋ ಜಾಗ ಇದ್ವು. ಬಹುಶಃ ಇದು ನೋಡಿದ ಮೇಲೇನೆ ಅವರು ಹಿಂಗೆ ಮಾಡಿದ್ರೇನೋ ಅದನ್ನ. ಇಂಥ ಮುಗ್ಧ ಜನ ಇದ್ದಾರೆ, ಅವ್ರು ನೋಡಿ ಕಲಿಬೇಕು ನಾವು. ಟಾಯ್ಲೆಟ್ಟಿನ ಪಾದಗಳನ್ನೇ ಭಗವಂತನ ಪಾದ ಅಂತ ತಿಳ್ಕೊಂಡ್ರು, ನಿಜವಾದ ಭಗವಂತನ ಪಾದ ನೋಡಿದ್ರೆ ನಾವು ನಮಸ್ಕಾರ ಮಾಡಲ್ಲ, ನಂಬಲ್ಲ. ಇದು ನೋಡಿ ಹೇಗಿದೆ, ಹೌದಾ? ಸತ್ವ ಇರ್ತದೆ ಮುಗ್ಧರ ಜೊತೆ, ಸತ್ಯ ಇರ್ತದೆ ಮುಗ್ಧರ ಜೊತೆ. ನಾವು ಇಂಟೆಲಿಜೆಂಟು ಅಂತ ಭಾವಿಸಿದವರು ತುಂಬ ಕ್ರಾಂತಿಕಾರಿಗಳ ಹಾಗೆ ಥರ ಮಾಡ್ತೀವಿ, ವಿಚಾರವಾದಿಗಳ ಹಾಗೆ ಮಾಡ್ತೀವಿ. ಆದರೆ ಮುಗ್ಧ ಜನರ ಭಕ್ತಿ ಇವತ್ತಿನವರೆಗೂ ನೀವು ಪುರಾಣ ಪುಣ್ಯಕಥೆಗಳಲ್ಲಿ ನೋಡಿ, ನೀವು ಎಲ್ಲ ಮುಗ್ಧ ಜನರಿಗೇನೇ ಒಲ್ದಿರೋದು ಭಗವಂತ ಹೊರತು ವಾಚು ಉಂಗುರ ಹಾಕೊಂಡು ನಾನು ಅಷ್ಟು ಹವನ ಹೋಮ ಮಾಡಿಸ್ತೆ ಅನ್ನೋರಿಗೆ ಒಲ್ದಿಲ್ಲ ಅಲ್ವಾ? ಅದು ನಿಜವಾದಂಥ ಭಕ್ತಿ. ಹಾಗೆ ನಿಜವಾದ ಆಟವನ್ನು ನಾನು ಹೇಳಿ ಮಾಡಿಬಿಡ್ತೀನಿ. ರಾಷ್ಟ್ರೀಯ ಆಟ ಯಾವುದು ನಮ್ಮದು? ಕಬಡ್ಡಿ. ಯಾರು? ಹಾಕಿ, ಕರೆಕ್ಟ್. ಕಬಡ್ಡಿ ಯಾರು ಆಡ್ತೀರಿ? ಯಾವ ಮಕ್ಕಳನ್ನೇ ನೋಡಿ ಒಂದು ಕೋಲ್ ಹಿಡ್ಕೊಂಡ್ರೆ ಟಿಂಗ್ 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 ಟಿಂಗ್, ಹಿಂದಿನಿಂದ ನೋಡಿದ್ರೆ ಸೈಕಲ್ಗೆ ಪಂಪ್ ಹೊಡಿತಿದಾರೇನೋ ಅಂತ ಕಾಣಿಸ್ತದೆ. ನಿಜವಾದ ಆಟ ಕಬಡ್ಡಿ, ಅದು ಇಡೀ ದೇಶದ ಆಟ, ಅದನ್ನ ಆಡಬೇಕು. ನಿಜವಾದ ಸರ್ವಾಂಗೀಣ ಬೆಳವಣಿಗೆ ಅಂತ ಏನಿದೆ ಅದು ಕಬಡ್ಡಿಲೇ ಇದೆ ನೋಡಿ. ಅದರಲ್ಲಿ ಎಲ್ಲ ಅವಯವಗಳು ಕೆಲಸ ಮಾಡ್ತದೆ. ಬಾಯಿ ಕಬಡ್ಡಿ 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 ಕಬಡ್ಡಿ, ಉಸಿರಾಟ ಬಿಗಿ ಹಿಡಿತೀರಿ ಉಸಿರನ್ನ, ಕಬಡ್ಡಿ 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 ಕಬಡ್ಡಿ. ಕಣ್ಣು, ನೀವು I test ಮಾಡ್ಸೋಕೆ ಹೋದಾಗ ಈ ಕಡೆ ನೋಡಿ, ಈ ಕಡೆ ನೋಡಿ, ಈ ಕಡೆ ಮಾಡ್ತಿರ್ತಾರೆ, ಹೌದಾ? ಕಬಡ್ಡಿ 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 ಕಬಡ್ಡಿ, ತಾನೇ ಕೈಗೆ ಕಬಡ್ಡಿ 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 ಕಬಡ್ಡಿ, ಕಾಲು ಕಬಡ್ಡಿ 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 ಕಬಡ್ಡಿ. ಇಷ್ಟೆಲ್ಲ ಆದ ಮೇಲೂ ಅವನನ್ನು 9 ಜನ ಹಿಡಿತಾರೆ.
ಹಿಡಿದ್ರೂ ಕೂಡ ಅವನ ತಲೆ ಎಷ್ಟು, 11 ಜನ, 7 ಜನ, 7 ಜನ ಹಿಡಿತಾರೆ. ಅವನು ಭುಜದ ಮೇಲೆ ಬೀಳ್ತಾರೆ, ಅವನು ಗೆರೆ ಮುಟ್ಟಬಾರ್ದು ಅಂತ. ಆದರೆ ಅವ್ರನ್ನೆಲ್ಲ ಹಿಡ್ಕೊಂಡು ಅವನು ಬಂದ ಗೆರೆ ಮುಟ್ಟುತ್ತಾನೆ. ಇದರ ಅರ್ಥ ಏನು? ಮುಂದೆ ನಿನ್ನ ತಂದೆ ಮುದುಕರಾದ ಮೇಲೆ ಮನೆಗೆ ಯಜಮಾನ ನೀನು, ನಿನ್ನ ಹೆಗಲ ಮೇಲೆ ಇಡೀ ಕುಟುಂಬದ ಭಾರ ಬೀಳುತ್ತದೆ. ಅವ್ರನ್ನೆಲ್ಲ ಹೆಗಲ ಮೇಲೆ ಹೊತ್ಕೊಂಡು ನೀನು ಗುರಿ ಮುಟ್ಟಿಸ್ಬೇಕು ಅವ್ರನ್ನ ತೋರಿಸೋದು ಕಬಡ್ಡಿ ಆಟ ಅಲ್ವಾ? ಇದು ನಮ್ಮ ಆಟ, ರಾಷ್ಟ್ರೀಯ ಆಟ. ಮಕ್ಕಳು ಇವತ್ತು ಕಬಡ್ಡಿನ ಯಾರು ನೋಡಿದ್ರು ಕ್ರಿಕೆಟ್, ಹಿಂಗೆ ತಿಕ್ಕಂಡವೇನೋ ಹಿಂಗೆ ಎಸದವೇನೋ, ತಿಕ್ಕಂಡವೇನೋ ಎಸದವೇನೋ, ಯಾರ ಮೇಲೆ ಎಸಿತಾರೆ ಗೊತ್ತಿಲ್ಲ, ಏನು ತಿಕ್ಕತ್ತಾರೆ ಗೊತ್ತಿಲ್ಲ ಅವ್ರಿಗೆ. ಹೌದಾ? ಹಾಡು ಹಸೆಗಳಂತೂ ಇಲ್ವೇ ಇಲ್ಲ, ಎಲ್ಲರ ಮನೆಗಳಲ್ಲೂ ರೆಕಾರ್ಡ್ಗಳೇ, ಟೇಪ್ಗಳೇ. ದಯವಿಟ್ಟು ನಾನು ಇಷ್ಟು ದೂರ ನಿಮ್ಮಂಥ ಜ್ಞಾನಿಗಳ ಮುಂದೆ ಮಾತಾಡ್ತಿದ್ದೀನಿ ಅಂದರೆ ಈ ಶಕ್ತಿ ನನ್ನದಲ್ಲ, ಸ್ವಂತದ್ದು. ನಾನು ಓದಿರ್ತಕ್ಕಂಥ ಪುಸ್ತಕಗಳು. ಲೈಬ್ರರಿ ಇದೆಯಾ ಈ ಊರಲ್ಲಿ? ಲೈಬ್ರರಿಗಳಿಗೆ ಹೋಗಿ ಕತೆ ಕಾದಂಬರಿ. ದಯವಿಟ್ಟು ಮೊಬೈಲ್ ಬಿಸಾಕಿ, ಬಿಸಾಕಿ ಅಂದರೆ ಎಸ್ದು ಬಿಡಬೇಡಿ. ಆಗಾಗ ನೋಡ್ತೀರಿ ನೀವು ಮೊಬೈಲ್ ನೋಡುವಷ್ಟೊತ್ತು ಪುಸ್ತಕ ನೋಡಿದ್ರೆ ಇಲ್ಲಿರೋ ಪ್ರತಿಯೊಬ್ಬರು ಮುಂದಿನ ಕಾರ್ಯಕ್ರಮದಲ್ಲಿ ಬಂದು ಭಾಷಣ ಮಾಡ್ತೀರಿ. ಯಾಕೆ ನಮಗೆ ಭಾಷಣ ಮಾಡೋಕೆ ಬರಲ್ಲ ಸರ್ ನಿಮ್ಮ ಥರ ಅಂತಾರೆ. ಏನು ದೊಡ್ಡ ವಿಷಯ ಅಲ್ಲ, ದೊಡ್ಡ ಕಲೆ ಅಲ್ಲ ಇದು. ತಲೆಯಲ್ಲಿ ತುಂಬ್ಕೊಂಡ್ರೆ ಬಾಯಿ ತಾನೇ ತೆರೀತದೆ. ಹೆಣ್ಮಕ್ಳು ನೋಡಿ, ನೀವು ಹೆಣ್ಮಕ್ಳು ನೋಡಿದರೆ ಅವ್ರು ಯಾಕಷ್ಟು ವಿಷಯ ತಲೆಯಲ್ಲಿ ತುಂಬ್ಕೋತಾರೆ ಅಂದರೆ ಎಲ್ಲರನ್ನ ಪರೀಕ್ಷೆ ಮಾಡ್ತಾರೆ, ಎಲ್ಲರ ಜೊತೆ ಮಾತಾಡ್ತಾರೆ. ಗಂಡಸಾಗಲ್ಲ, ವಾಕಿಂಗ್ ಹೋಗಿರ್ತಾನೆ ಗಂಡಸು ನೋಡಿದ್ರ ಒಬ್ಬನೇ. ಅಮ್ಮ ತಾಯಿ, ನೀವು ವಾಕಿಂಗ್ ಹೋಗ್ಬೇಕಾದ್ರೆ ಹಿಂದಿನ ದಿವಸ ಮೀಟಿಂಗ್ ಕರೀತಾರೆ ಅವ್ರು. ಸುಶೀಲಾ, ಪದ್ಮ, ಪಾರ್ವತಿ, ಕಲ್ಯಾಣಿ ಎಲ್ಲ ಬನ್ನಿ. ನೋಡಿ ಗಂಡಸರೆಲ್ಲ ಹೇಗೆ ಸ್ಲಿಮ್ ಆಗಿದ್ದಾರೆ ನಮ್ಮ ಮನೆಯವರು. ನಾನು ಅವ್ರ ಪಕ್ಕದಲ್ಲಿ ಹೋದ್ರೆ ನಿಮ್ಮ ಅಮ್ಮನ ಅಂತ ಕೇಳ್ತಿದ್ದಾರೆ ಎಲ್ಲರೂ. ಅದಕ್ಕೆ ನಾವು ಕೂಡ ನಾಳೆಯಿಂದ ಸ್ಲಿಮ್ ಆಗಬೇಕು, ವಾಕ್ ಮಾಡೋಣ. ಓಕೆ, ಖಂಡಿತ ನಾಳೆ ವಾಕ್ ಹೋಗೋಣ. ನೋಡಿ ಎಲ್ಲರೂ ಚೂಡಿದಾರ್ ಅಂದರೆ ಚೂಡಿದಾರು, ನೈಟಿ ಅಂದರೆ ನೈಟಿ, ಸೀರೆ ಅಂದರೆ ಡ್ರೆಸ್ ಕೋಡ್ ಮಾತಾಡ್ತಾರೆ. ಡ್ರೆಸ್ ಕೋಡ್ ಮಾತಾಡಿ ವಾಕಿಂಗ್ ಹೋಗ್ತಾರೆ. ಗಂಡಸು ಹಾಗಲ್ಲ, ಬರೀ ಪಟ್ಟಿ ಪಟ್ಟಿ ಡ್ರಾಯರ್ ಮೇಲೆ. ಏನು ಸಾರ್ ಡ್ರಾಯರ್? ಅಯ್ಯೋ ನಮ್ಮನ್ನು ಯಾರು ನೋಡ್ತಾರೆ? ನಮ್ಮ ಗಂಡಸ್ರಿಗೆ ಅದು ಒಂದು, ನಮ್ಮನ್ನು ಯಾರು ಕೇಳ್ತಾರೆ, ನಮ್ಮನ್ನು ಯಾರು ನೋಡ್ತಾರೆ? ಅವ್ರು ಹಾಗಲ್ಲ, ಜನ ನಮ್ಮನ್ನೇ ನೋಡ್ತಾರೆ. ಹೌದಾ? ಇದು ನಿಜವಾಗಿ ನಾವು ಪಾಲಿಸ್ತಿರ್ಬೇಕಾದಂಥ. ಅದಕ್ಕೆ ಗಂಡು ಹೆಣ್ಣುಗಳ ಮಧ್ಯಕ್ಕಿಂತ ಅವ್ರನ್ನ ನೋಡಿ ಕಲಿಯೋ ಅಂಶ ನಮಗಿದೆ, ನಮ್ಮನ್ನು ನೋಡಿ ಕಲಿಯೋ ಅಂಶ ಅವರಿಗಿದೆ. ನಿಜವಾಗಿಯೂ ಕೈಗಳನ್ನು ಬಳಸಬೇಕು. ಕೈಗಳನ್ನು ಬಳಸದೇ ಇದ್ರೆ ಯಾವ ಕಾಯಿಲೆ ಬರ್ತದೆ ಹೇಳಿ? ಲಕ್ವಾ ಹೊಡೆಯೋದು ಯಾರಿಗೆ? ಹೆಣ್ಣು ಮಕ್ಳಿಗೆ ಲಕ್ವಾ ಅಂತೀರಿ ಅಂತೀರಿ, ಕರೆಕ್ಟಾ? ಹೆಣ್ಣು ಮಕ್ಳಿಗೆ ಲಕ್ವಾ ಹೊಡೆದದ್ದು ನಾ ನೋಡೇ ಇಲ್ಲ. ಅದೇನಿದ್ರು ಗಂಡಸರ ಆಸ್ತಿ ಟಿಂಗ್ ಅಂತ. ಯಾಕೆ ಹೇಳಿ? ಕೈ ಕಾಲು ಆಡಿಸಲ್ಲ ನಾವು. ಹೆಣ್ಮಕ್ಳು ಹಾಗಲ್ಲ, ಕೈ ಕಾಲುಗಳಷ್ಟೇ ಅಲ್ಲ, ಕಣ್ಣು ಗುಡ್ಡೆ ತಿರುಗಿಸ್ತಾರೆ, ಕಾಲು ಓಡಾಡಿಸ್ತಾರೆ, ಒಬ್ರಿಗೊಬ್ರು ತಿವಿತಾರೆ. ಈಗ ಯಾರೋ ನಿಮ್ಗೆ ಬೇಕಾ ಬೇಡವಾದವನೊಬ್ಬನು ಬಂದ ಅಂತ ತಿಳ್ಕೊಳ್ಳಿ, ನೀವು ಗಂಡಸರು ಹ್ಮ್ ಹ್ಮ್ ಇಷ್ಟೇ. ಹೆಣ್ಮಕ್ಳಾಗಲ್ಲ, ಯಾರೋ ಪಾಪ ಈಗ ಒಬ್ಳು ಬರ್ತಾಳೆ ಮನೆ ಕೆಲಸ ಮುಗಿಸ್ಕೊಂಡು, ಇವ್ರು ಟಿಂಗ್ ಅಂತ ತಿವಿತಾಳೆ, ಏನ ಹ್ಮ್ ಹ್ಮ್ ಕೈ ಈಗ ಬಂದ್ಲು, ಅಯ್ಯೋ ಸುಪ್ನಾತಿ ಏ ನೋಡಿ. ಆ ಲಕ್ವ ಮನೆ ಬಾಗಿಲಿಗೆ ಬರ್ತದೆ, ಯಾರಿಗೆ ಹೊಡಿಲಿ ಅಂತ. ಗಂಡನ್ ನೋಡ್ತದೆ, ಹೇ ಕೂತಿರ್ತಾನೆ. ಹೆಂಡ್ತಿ ನೋಡ್ತೆ, ಏ ಎಲ್ಲ ಮಾಡ್ತಿರ್ತಾಳೆ, ಹೌದಾ? ಖಾಲಿ ಕೂತಾನೆ, ಹೊಡಿ ಇವನಿಗೆ ಅಂತ ಗಂಡಸರಿಗೆ ಹೊಡಿತದೆ. ಅದಕ್ಕೆ ಹಾಗಂತ ಅಲ್ಲ, ನಾವು ಹಿಂಗೆ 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 ಮಾಡಬಾರ್ದು ಮಾಡಬೇಕು ಅಂತಿಲ್ಲ. ವ್ಯಾಯಾಮ, ಎಕ್ಸರ್ಸೈಸು, ಓದು, ಯೋಗ ಇವುಗಳಿಗೆಲ್ಲ ಗಮನ ಕೊಡಿ. ನಮ್ಮ ತಾತಂದ್ರೆಲ್ಲ 50-60 ವರ್ಷಕ್ಕೆ, ನೀವು ಭೈರಪ್ಪನ ಕಾದಂಬರಿ ಓದಿ, 50 ವರ್ಷದ ವೃದ್ಧ ಅಂತ ಬರೀತಿದ್ರು ಅವರು. ಈಗ 50 ವರ್ಷ ಕಾಮನ್. ನನಗೆ ಎಷ್ಟು ವಯಸ್ಸಿರ್ಬೋದು ಯಾರು ಹೇಳ್ತೀರಾ? ಎಷ್ಟು? 55? 35? 65? ಮಾ ಏನು ಕ್ಯಾಲ್ಕುಲೇಷನ್ ರೀ ಅಮ್ಮಂದು, ಕರೆಕ್ಟ್ ಹೇಳಿದ. 64 ವರ್ಷ ನನಗೆ ಅನಿಸುತ್ತಾಗೆ. ನಮ್ಮ ತಾತ ಮುತ್ತಾತಂದ್ರೆಲ್ಲ 55, 58ಕ್ಕೆ ಹೋಗಿದ್ದಾರೆ. ಯಾಕೆ? ಈಗಿನ ಏನು ಫುಡ್ ಆಗಿದೆಯೋ ಅಥವಾ ನಾವು ಜೀವಿಸೋ ರೀತಿ ಆಗಿದೆಯೋ, ಆಯುಸ್ಸು ತಾನೇ ತಾನಾಗಿ ನಮ್ಗೆ ಹೆಚ್ಚಾಗ್ತದೆ. ಎಲ್ಲಕ್ಕಿಂತ ಹೆಚ್ಚಾಗಿ ನಾವು ನಗಿಸೋದಕ್ಕೆ ಹೊರಡ್ತೀವಿ, ಆ ಊರಿನ ಘಟನೆಗಳನ್ನು ನೋಡ್ತೀವಿ. ನಕ್ಕಾವ ಗೆದ್ದಾವ ಅಂತಿದ್ರು ಬೇಂದೆಯವರು. ನೀವು ಮನಸ್ಸು ಬಿಚ್ಚಿ ನಗರಿ, ಹೆಣ್ಮಕ್ಳನ್ನ ನೋಡಿ ಕಲೀರಿ. ಅವರಷ್ಟು ನಗೋರು ಯಾರೂ ಇಲ್ಲ. ಗಂಡಸು ಒಬ್ಬನೇ ಅಡ್ಡಾಡ್ತಾನೆ, ಹೆಣ್ಮಕ್ಳು ಗುಂಪು ಗುಂಪಾಗಿ ಅಡ್ಡಾಡ್ತಾರೆ, ನಗ್ತಾರೆ, ಟಪ್ ಅಂತ ಪಕ್ಕದಲ್ಲಿರೋ ಬಡಿತಾರೆ. ಇಲ್ಲಿ ಏನಾದರೂ ಒಬ್ರಿಗೊಬ್ರು ಗಂಡಸರು ಬಡ್ಕೊಂಡ್ರೆ ನಾಳೆ ಕೋರ್ಟಿಗೆ ಅವ್ರು ಸೀದಾ ಸುಮ್ಮನೆ ಹೊಡೆದ ನನಗೆ ಅಂತೇಳಿ. ಆದರೆ ಹೆಣ್ಮಕ್ಳ ಆಯುಸ್ಸು ದಿನಕ್ಕೆ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ. ನಾನು ಗಮನಿಸ್ತಾ ಇದ್ದೀನಿ. ಯಾಕೆ? ನಾನು ಯಾರ ಮನೆಗೆ ಹೋಗಲಿ ಗಂಡನ ಫೋಟೋಕ್ಕೆ ಹಾರ ಇರ್ತದೆ. ಏನಮ್ಮ ಇದು? ಅಯ್ಯೋ ಹೋದ್ರು ಸರ್, 20 ಇಯರ್ಸ್ ಆಯ್ತಾಗಲೇ, ಮಕ್ಕಳೆಲ್ಲ ನಾನೇ ಬೆಳೆಸಿದ್ದು. ಯಾಕೆ? 108 ಚಿಂತೆ. ಒಬ್ಬ ಗಂಡ ಹೀಗೆ ಯೋಚನೆ ಮಾಡ್ತಾ ಕೂತಿದ್ದ. ಏನಾಗಿದೆ ನಿಮಗೆ? ಏನಿಲ್ಲ, ಮಾತಿಲ್ಲ, ಕತೆ ಇಲ್ಲ. ಡಾಕ್ಟ್ರ್ ಹತ್ರ ಹೋಗೋಣ ನಡೀರಿ, ಡಾಕ್ಟ್ರ್ ಹತ್ರ ಬರೋಕ್ಕಲ್ಲ, ಏನು ಮಾಡಿದ್ರಿಲ್ಲ, ಭಾಳ ಚಿಂತೆ ಆಯಿತು. ಪಾಪ ಕೇಳಿದ್ಲು, ಏನ್ರಿ ನನ್ನ ಮೇಲೆ ಏನಾದ್ರು ನಿಮ್ಗೆ ಅನುಮಾನ ಇದೆಯಾ? ನೀವು ಅನುಮಾನ ಪಟ್ಟರೆ ನಾನು ಸಂಘ ಸಂಸ್ಥೆಗಳಿಗೆಲ್ಲ ಹೋಗೋದು ಬಿಡ್ತೀನಿ. ಇಲ್ಲ ಕಣೆ, ಹಾಗೆ ನೀನು ದೇವರಂತ ಅವಳ ಕಣೆ. ಡಾಕ್ಟ್ರ್ ಹತ್ರ ಕರ್ಕೊಂಡೋದು, ಡಾಕ್ಟ್ರು ಕೇಳಿದ್ರು, ಏನಯ್ಯ ಏನಾದ್ರು ಪ್ರಾಬ್ಲಮ್? ಇಲ್ಲ ಸರಿ, ಚಿಂತಂತ ಹೆಂಡ್ತಿ, ಮುತ್ತಂತ ಮಕ್ಕಳು, ಮತ್ತೆ ಯಾಕಯ್ಯ ನೀನು ಹೀಗಾಗಿದೆಯಾ, ಸೈಕಿಕ್ ಆಗಿದೆಯಾ? ಅದಕ್ಕೆ ಅವನಂದ, ನೆಕ್ಸ್ಟ್ ಮೋದಿ ಬರ್ತಾರೋ ಇಲ್ವೋ ಅಂತ ನನಗೆ ಚಿಂತೆ ಸರ್. ಊರು ಚಿಂತೆ ಹಚ್ಕೊಂಡು ಮುಲ್ಲ ಸ್ವರ್ಗದ ಅಂತ ಅಲ್ಲೇ ಹಾಗೆ ನಾವು ಯಾವ್ದ್ಯಾವ್ದನ್ನೋ ತಲೆಗೆ ಹಾಕೊಂಡು ಗಂಡಸರು ಆಯುಷ್ಯ ಕ್ಷೀಣ ಮಾಡ್ಕೋತೀವಿ. ಅದಕ್ಕೆ ಹೆಣ್ಣು ಮಕ್ಕಳ ಜೊತೆ ನೀವು ನಗರಿ, ನಕ್ಕಾವ ಗೆದ್ದಾವ ಅಂತಕ್ಕಂಥ ಈ ನಮ್ಮ ಕಾರ್ಯಕ್ರಮವನ್ನು ಬಹಳ ದೂರದಿಂದ ಬಂದಿರತಕ್ಕಂಥ ನಮ್ಮ ಪಾಲಿಗೆ ನೀಡಿ ನಮ್ಮನ್ನು ಕೃತಾರ್ಥರನ್ನಾಗಿ ಮಾಡಿದ್ದೀರಿ ಅಂತ ಹೇಳ್ತಾ, ಬಹಳಷ್ಟು ಅದ್ಭುತ ರೀತಿಯಲ್ಲಿ ನಮ್ಮ ಮಾತುಗಳನ್ನು ಎಷ್ಟು ಸಾರಿ ಟಿವಿಯಲ್ಲಿ ನೋಡಿದ್ರು ಕೇಳಿದ್ರು ಕೂಡ ಮತ್ತೆ ಕುಳಿತು ಕೇಳಿದ್ದಕ್ಕಲ್ಲ, ಸಹಿಸಿಕೊಂಡಿದ್ದಕ್ಕೆ ವಂದಿಸಿ ನನ್ನ ಮಾತಿಗೆ ವಂದಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.